ಇಟ್ಟವ ಇನ್ನೊಂದ್ಸರಿ ಇನ್ನೊಂದು ಹದಿನೈದು ದಿನ.
Sanvi ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಅಪಘಾತದಿಂದ ಅಂಗವೈಕಲ್ಯವಾದರೂ ಕೃಷಿಯಲ್ಲಿ ಯಶಸ್ಸು ಕಂಡ ಸಂತೆಬೆನ್ನೂರು ಅಕ್ಷಯ್ ಕುಮಾರ್. ಅಂಗವೈಕಲ್ಯ ಸಾಧನೆಗೆ ಅಡ್ಡಿಯಿಲ್ಲ, ಶ್ರಮ, ಉದ್ದೇಶ ಮತ್ತು ಗುರಿ ಇದ್ದರೆ ಸಾಧನೆಯ ಯಶಸ್ಸು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವುದಕ್ಕೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಗ್ರಾಮದ ಯುವಕ ಅಕ್ಷಯ್ ಕುಮಾರ್ ಸಾಕ್ಷಿ. ಮಸಾಲೆ ಪದಾರ್ಥಗಳ ರಾಜನಾಗಿರುವ ಕಾಳುಮೆಣಸು ಬೆಳೆದು ಇವರೇ ರಾಜನಾಗಿ ಇತರರಿಗೆ ಪ್ರೋತ್ಸಾಹದ ಚಿಲುಮೆಯಾಗಿದ್ದಾರೆ. ಅಕ್ಷಯ್ ಕುಮಾರ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಮುಗಿಸಿದರು. ಬಳಿಕ ಬೆಂಗಳೂರಿನ ಜಿಗಣಿಯ ಎಚ್ ಸಿ ಎಲ್ ಕಂಪನಿಯಲ್ಲಿ ಎರಡು ವರ್ಷ ಕೆಲಸ ಮಾಡಿದರು. ದುರದೃಷ್ಟವಶಾತ್ ಬೈಕು ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಎರಡು ತಿಂಗಳು ಪ್ರಜ್ಞಾಹೀನರಾಗಿ ಮಲಗಿದರು. ಬಳಿಕ ಕಾಲಿಗೆ ರಾಡ್ ಹಾಕಿಸಿಕೊಂಡು ನಿಧಾನವಾಗಿ ನಡೆಯಲು ಆರಂಭಿಸಿದರು. ಕ್ರಮೇಣ ತಂದೆ ಜೊತೆ ನಿಧಾನವಾಗಿ ಕೃಷಿಯಲ್ಲಿ ತೊಡಗಿಕೊಂಡು ಇದೀಗ ಆರು ವರ್ಷಗಳು ಕಳೆದಿವೆ. ಆನ್ಲೈನ್ ಮಾಹಿತಿ ಆಧರಿಸಿ ಕೃಷಿಯಲ್ಲಿ ಹೊಸ ಪ್ರಯೋಗಕ್ಕೆ ಪ್ರಯತ್ನಿಸಿ ಮಿಶ್ರ ಕೃಷಿಯಲ್ಲಿ ಸಾಧನೆ ಮಾಡಿ ಕುಟುಂಬಕ್ಕೆ ಅಕ್ಷಯ್ ಕುಮಾರ್ ಆಸರೆಯಾಗಿದ್ದಾರೆ. ತಮ್ಮ ಜಮೀನಿನಲ್ಲಿ ಎಂಟು ನೂರು ಕಾಳು ಮೆಣಸು ಬಳ್ಳಿ ಬೆಳೆದು ಯಶಸ್ಸು ಕಂಡಿದ್ದಾರೆ. ಅಕ್ಷಯ್ ಕುಮಾರ್ ಅವರ ತಂದೆ ಕುಳೇನೂರು ಕಾಯಿ ಸಿದ್ದಲಿಂಗಪ್ಪ ಇವರು ತಮ್ಮ ಐದು ಎಕರೆ ಅಡಿಕೆ ಮತ್ತು ತೆಂಗಿನ ತೋಟದ ಜೊತೆ ಸಾವಯವ ಕೃಷಿ ಅನುಸರಿಸಲು ಅಕ್ಷಯ್ ಪ್ರೇರೇಪಿಸಿದರು. ಬಳಿಕ ಐದು ಎಕರೆ ತೋಟದಲ್ಲಿ ಅಡಿಕೆ ಮರಗಳ ಜೊತೆ ಕಾಳು ಮೆಣಸಿನ ಕೃಷಿ ಆರಂಭಿಸಿದರು. ಆನ್ಲೈನ್ ಮಾಹಿತಿ ಹಾಗೂ ಕೃಷಿ ಪಂಡಿತರ ನಿರ್ದೇಶನದಂತೆ ಸಿರಸಿಯಿಂದ ಎಂಟು ನೂರು ಕಾಳುಮೆಣಸು ಬಳ್ಳಿಗಳನ್ನು ತಂದು ನಾಲ್ಕು ವರ್ಷಗಳಿಂದ ಬೆಳೆಯುತ್ತಿದ್ದಾರೆ. ಕಳೆದ ವರ್ಷ ನಾಲ್ಕು ಕ್ವಿಂಟಾಲ್ ಇಳುವರಿ ಬಂದಿತ್ತು. ಪ್ರಸಕ್ತ ವರ್ಷ ಕೇವಲ ಒಂದೂವರೆ ಎಕರೆಯಲ್ಲಿ ಎಪ್ಪತ್ತು ಸಾವಿರ ಖರ್ಚು ಮಾಡಿ ಬರೋಬ್ಬರಿ ಹನ್ನೊಂದರಿಂದ ಹನ್ನೆರಡು ಕ್ವಿಂಟಾಲ್ ಕಾಳುಮೆಣಸು ಇಳುವರಿ ಪಡೆದಿದ್ದಾರೆ. ಕ್ವಿಂಟಾಲ್ಗೆ ಮಾರುಕಟ್ಟೆಯಲ್ಲಿ ಎಪ್ಪತ್ತೈದು ಸಾವಿರ ದರವಿದ್ದು ಸುಮಾರು ಎಂಟು ಲಕ್ಷ ರು ಆದಾಯ ನಿರೀಕ್ಷೆಯಲ್ಲಿದ್ದಾರೆ. ನಿಜಕ್ಕೂ ಅಂಗವೈಕಲ್ಯ ಯಾವುದೇ ಸಮಸ್ಯೆ ಇಲ್ಲ, ಮನಸ್ಸಿದ್ದರೆ ಮಾರ್ಗ ಎಂಬುದಕ್ಕೆ ಸಂತೆಬೆನ್ನೂರು ಅಕ್ಷಯ್ ಕುಮಾರ್ ಉತ್ತಮ ಮಾದರಿಯಾಗಿದ್ದಾರೆ. ಸಾನ್ವಿ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, ನನಗೆ ಅಪಘಾತದಿಂದ ಕಾಲು ಊನವಾಗಿದೆ. ಕಾಳು ಮೆಣಸು ಹೆಚ್ಚು ಇಳುವರಿ ಕೊಡುತ್ತದೆ ಎಂಬ ಭರವಸೆ ನನಗೆ ಇರಲಿಲ್ಲ. ಆದರೆ ಅದಕ್ಕೆ ಸಾವಯವ ಗೊಬ್ಬರ ಮತ್ತು ನಿರ್ವಹಣೆ ಮಾಡಿದ್ದರಿಂದ ಹೆಚ್ಚು ಇಳುವರಿ ಬಂದಿದೆ. ಕಾಳು ಮೆಣಸಿನ ವಿಶೇಷ ಉಪಚಾರ ಬೇಕಾಗಿಲ್ಲ. ಅಡಿಕೆ ಮರಗಳಿಗೆ ನಿರ್ವಹಣೆ ಮಾಡಿದರೆ ಸಾಕು. ನನಗೆ ತುಂಬ ಖುಷಿಯಾಗಿದೆ. ಮುಂದಿನ ದಿನದಲ್ಲಿ ಕೋಳಿ ಉದ್ಯಮ ಆರಂಭಿಸಲು ತಯಾರಿ ನಡೆಸಿದ್ದೇನೆ ಎಂದು ಹೇಳಿದರು. ಅವರ ತಂದೆ ಮಾತನಾಡಿ, ನನ್ನ ಮಗ ಅಕ್ಷಯ್ ಎಚ್ ಸಿ ಎಲ್ನಲ್ಲಿ ಉದ್ಯೋಗ ಮಾಡುತ್ತಿದ್ದ. ಇಂದು ಮಿಶ್ರ ಕೃಷಿಯಲ್ಲಿ ಕಾಳು ಮೆಣಸನ್ನು ಅತಿ ಹೆಚ್ಚು ಬೆಳೆದು ಸಾಧನೆ ಮಾಡಿರುವುದು ತುಂಬ ಸಂತೋಷ ತಂದಿದೆ ಎಂದರು.
Yes sir, myself Akshay. This is a Made within four years back. I work as engineer due to some handicapped injury I made within this one. Agriculture I joined my father also. I am doing well. Maximum four years back I started this work also in ಅಡಿಕೆ. ನಮ್ಮ ತಂದೆಯವ್ರ ಜೊತೆ ಸೇರ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ. ನಾನು ಇಂಜಿನಿಯರಿಂಗ್ ಆಗಿ ಜಿಗಣಿ ಎಚ್ ಎಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇವಾಗ ನನಗೆ ಸ್ಯಾಲರಿ ಇಲ್ಲ, ಸಂಬಳ ಇಲ್ಲ. ಹೆಂಗಾದ್ರೂ ಮಾಡಿ ಕಟ್ಟ ಬಿದ್ದಾದ್ರೂ ದುಡಿಬೇಕು ಅಂತ ಇದನ್ನು ಮಾಡ್ತಾ ಇದ್ದೀನಿ.
ತೆಗೆದು ಹಾಕಿದ್ರು ಅವರು. ಅವರು ಕೆಲಸದಿಂದ
ನಿನ್ನ ಹೆಸರೇನು?
ಅಕ್ಷಯ್.
ಅಕ್ಷಯ್, ಯಾವ ಊರು?
ಇದು ಚನ್ನಗಿರಿ ತಾಲೂಕು, ಸಂತೆಬೆನ್ನೂರು.
ನಿಮ್ದು ಎಷ್ಟು ಎಕರೆ ಜಮೀನಿದೆ ಇದು?
ಸರ್, ಇದು ಒಂದು ಐದು ಎಕರೆ ಇದೆ. ಐದು ಎಕರೆಯಲ್ಲಿ ಕರಿಮೆಣಸು ಒಂದು ಒಂದೂವರೆ ಎಕರೆಗೆ ಹಾಕಿದ್ದೀವಿ. ಇವಾಗ ಇಂಜಿನಿಯರಿಂಗ್ ಕೆಲಸ ಬೇಡ ಅಂತ ಬಿಡಿಸಿದ್ದಾರೆ. ಎಚ್ ಎಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಇದು ಮಾಡೋಣ
ಈಗಿದು
ಅವರೇ ತೆಗೆದಾಕಿದ್ರು ಅನ್ನೋ.
ಅಂತ ತೀರ್ಮಾನ
ಒಂದೂವರೆ ಎಕರೆ ಮೆಣಸು.
ಒಂದೂವರೆ ಎಕರೆ ಮೆಣಸು ಸರ್.
ಎಷ್ಟು ವರ್ಷದ ಗಿಡ ಇವು?
ಇವಾಗ ಇದು ಮೂರು ವರ್ಷದ್ದು,
ನಾಲ್ಕು.
ಮೂರಿಂದ ನಾಲ್ಕು ವರ್ಷದ್ದು.
ಮೂರರಿಂದ ನಾಲ್ಕು ವರ್ಷದ್ದು.
ಈ ವರ್ಷ ನಿಮಗೆ ಫಸಲು ಎಷ್ಟು ಸಿಕ್ಕಿದೆ ಇದು?
ಈ ವರ್ಷ ಇವಾಗ ಟೋಟಲ್ಲಾಗಿ ಒಂದು ಒಂದು ಕಮ್ಮಿ ಸಿಕ್ಕಿದ್ದು. ಇದು ಎರಡನೇ ವರ್ಷ ಕೇ- ಕೇಳ್ತಾ ಇರೋದು.
ಎಷ್ಟು ಸಿಕ್ಕಿದೆ ಈಗ?
ಇವಾಗ ಒಂದು ಹದಿಮೂರು, ಹದಿನಾಲ್ಕು, ಹದಿನಾಲ್ಕು ಮೇಲಾಗುತ್ತೆ.
ಕ್ವಿಂಟಾಲ್.
ಕ್ವಿಂಟಲ್ ಹದಿನಾಲ್ಕರ ಮೇಲಾಗುತ್ತೆ.
ಹದಿನಾಲ್ಕು ಚೀಲ ಒಂದು.
ಒಂದು ಕ್ವಿಂಟಾಲಿಗೆ ಏನು ರೇಟ್ ಇದೆ ಅಣ್ಣ?
ಈಗ ಅರವತ್ತಾರು ಸಾವಿರ ರೂಪಾಯಿ ಇದೆ.
ಅರವತ್ತಾರು ಸಾವಿರ ರೂಪಾಯಿ ಒಂದು ಕ್ವಿಂಟಾಲಿಗಿದೆ.
ಅರವತ್ತಾರು ಸಾವಿರ ಒಂದು ಟನ್ ಮೇಲೆ ಆಗ್ತೈತಿ ಸರಿ ಈ ಬೆಳೆ.
ಒಂದು ಟನ್ ಆಗ್ತಾಯಿದೆ. ಹ್ಞೂ
ಹೋದ ಸರಿ ಒಂದು ಆರು ಕ್ವಿಂಟಲ್ ಅಲ್ಲ, ಆರು ಚೀಲ ಆಗಿತ್ತು. ಅಂದರೆ
ಹ್ಞೂ ಹ್ಞೂ
ಮೂರು ಮೂರು ಚಿಲ್ಲರ ಆಗಿತ್ತು, ನಾಲ್ಕು ಕ್ವಿಂಟಲ್ ಆಗಿತ್ತು ಹೋದ ಸರಿ.
ಅದೇ.
ಈ ಸರಿ ಒಂದು ಟನ್ ಮೇಲೆ ಆಗ್ತೈತಿ.
ಇದಕ್ಕೆ ಸಾವಯವನ ರಾಸಾಯನಿಕ?
ಸಾ- ಸಾವಯವ ಸರ್.
ಸ
ಈಗ ಹೆಚ್ಚಾಗಿ ಬೆಳೆಯೋಣ ಅಂತ ಹೇಳ್ಬಿಟ್ಟು ಸಾವಯವ ಸಾವಯವ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ.